ಹಲೋ ನನ್ನ ಬಳಗದ ಬಂಧುಗಳೇ, ಹೇಗಿದ್ದೀರಿ ಎಲ್ಲರೂ? ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸ್ಟಫ್ಡ್ ಬ್ರೆಡ್ ವಿತ್ ಕ್ರೀಮ್ ಅನ್ನೋ ಒಂದು ಸ್ವೀಟನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ಒಂದು ನಾಲ್ಕು ಬ್ರೆಡ್ ಸ್ಲೈಸು ತಗೊಂಡಿದ್ದೀನಿ. ಈಗ ನಿಮ್ಮ ಹತ್ರ ಕಟ್ಟರ್ ಇದ್ದರೆ ಸರಿ, ಇಲ್ಲ ಅಂದರೆ ಯಾವುದಾದ್ರೂ ಒಂದು ಡಬ್ಬಿ ಮುಚ್ಚಳದಿಂದ ಸೆಂಟ್ರಲ್ಲಿ ರೌಂಡಾಗಿ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಈ ಡಬ್ಬದಿಂದ ಕಟ್ ಮಾಡ್ಕೋತಾ ಇದ್ದೇನೆ. ನೋಡಿ, ಹೀಗೆ ಸೆಂಟ್ರಿಗೆ ಇಟ್ಕೊಂಡು ಈಗ ಸೈಡ್ಗೆಲ್ಲ ತೆಕ್ಕೊಂಡ್ಬಿಟ್ರೆ ಒಂದು ರೌಂಡ್ ಶೇಪ್ ಸಿಗುತ್ತೆ ನಮಗೆ. ನೋಡಿ, ಸ್ಟಫ್ಡ್ ಬ್ರೆಡ್ ಸ್ವೀಟ್ ಡಿಪ್ಪಿಗೆ ಇದು ನಾಲ್ಕು ಸಾಮಾನು ನಾನು ಇಟ್ಕೊಂಡಿದ್ದೀನಿ. ಇದು ಒಣ ಕೊಬ್ಬರಿ ತುರಿ ಸ್ವಲ್ಪ ಮಿಕ್ಸಿಲಿ ಹಾಕಿ ಇಟ್ಕೊಂಡಿದ್ದೀನಿ. ಒಂದೆರಡು ಸ್ಪೂನು, ಇಷ್ಟು ಬೇಡ, ಸ್ವಲ್ಪ ಸಾಕು. ನಾನು ನಾಲ್ಕು ಬ್ರೆಡ್ಡಿಗೆ ಮಾಡ್ತಾಯಿದ್ದೀನಿ, ಅಂದರೆ ಎರಡೇ ಪೀಸ್ ಮಾಡ್ತಾ ಇರೋದು. ಒಂದು ಎರಡು ಮೂರು ಸ್ಪೂನು ಸಕ್ಕರೆ ಪುಡಿ ಇಟ್ಕೊಂಡಿದ್ದೀನಿ. ಇದು ಕೆನೆ ತೆಗೆದಿದ್ದು, ಕೆನೆ ಅಂದರೆ ಮಜ್ಜಿಗೆ ಕಡ್ದಿದ್ದು ಕೆನೆ ಇದು. ಸ್ವಲ್ಪ ಡ್ರೈ ಫ್ರೂಟ್ಸು. ಈಗ ಈ ಕೆನೆಗೆ ಒಂದು ಎರಡು ಸ್ಪೂನಷ್ಟು ಸಕ್ಕರೆನೂ ಹಾಗೆ ತೆಂಗಿನ ತುರಿನೂ ಹಾಕ್ಕೋಬೇಕು, ಒಣ ಕೊಬ್ಬರಿ ತುರಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಕ್ರೀಮಿ ಟೆಕ್ಸ್ಚರ್ ಇರಬೇಕು. ತುಂಬ ಗಟ್ಟಿನೂ ಆಗಬಾರ್ದು, ಸ್ವಲ್ಪ ನೀರು ಥರನೂ ಆಗಬಾರ್ದು, ಒಂಚೂರು ಕ್ರೀಮ್ ಥರ ಇರಬೇಕು, ಚೆನ್ನಾಗಿ ಸ್ಟಫ್ ಆಗೋ ಥರ. ಈ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಜಾಮ್ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಲಿಕ್ವಿಡ್ ಥರ ಮಾಡ್ಕೋಬೇಕು. ನೋಡಿ, ನೀರು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಬ್ರೆಡ್ ಡಿಪ್ ಆಗೋಷ್ಟು ನೀರು ಬೇಕಾಗುತ್ತೆ. ಇದನ್ನು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇದಕ್ಕೆ ಸ್ವಲ್ಪ ರೋಸ್ ಮಿಲ್ಕ್ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಬ್ರೆಡ್ಡು ಚೆನ್ನಾಗಿ ಒಳ್ಳೆ ಕಲರ್ ಬರಲಿ ಅಂತ. ಬರೀ ಜಾಮ್ ಮಿಕ್ಸಿಂದ ಅಷ್ಟು ಕಲರ್ ಬರಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ನೋಡಿ, ಎರಡು ತುಂಡಿಗೆ ಎರಡು ತುಂಡಿನ ಮೇಲೆ ಹಚ್ಕೋಬೇಕಾಗತ್ತೆ ಕ್ರೀಮನ್ನು. ಇನ್ನೆರಡು ತುಂಡನ್ನು ಹಾಗೆ ಬಿಡಬೇಕು. ಎಲ್ಲ ಕಂಪ್ಲೀಟಾಗಿ ಸ್ಟಫ್ ಮಾಡೋ ಥರ ಸ್ಪ್ರೆಡ್ ಮಾಡ್ಕೊಂಡ್ಬಿಡ್ಬೇಕು.
ನೋಡಿ, ಎರಡು ತುಂಡುಗಳ ಮೇಲೆ ನಾನು ಈ ಮಿಶ್ರಣ ಮಾಡ್ಕೊಂಡಿದ್ವಲ್ಲ ಸಕ್ಕರೆ ಕೊಬ್ಬರಿದು ಕ್ರೀಮಿಗೆ, ಅದರ ಮಿಶ್ರಣನ ಹಚ್ಚಿಟ್ಕೊಂಡಿದ್ದೀನಿ. ಈಗ ಒಂದೊಂದ್ರ ಮೇಲೆ ಈ ಥರ ಬ್ರೆಡ್ಡನ್ನು ಇಟ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಬೇಕು. ಇದು ಬಾರ್ಡ್ರೆಲ್ಲ ಚೆನ್ನಾಗಿ ಪ್ರೆಸ್ ಮಾಡಬೇಕು ಈ ಥರ. ನೋಡಿ, ಕ್ರೀಮ್ ಸ್ಟಫ್ಡ್ ಬ್ರೆಡ್ಡನ್ನು ಈಗ ನಾವು ಇದರಲ್ಲಿ ಈ ಥರ ಡಿಪ್ ಮಾಡಬೇಕು. ಸೆಂಟ್ರಲ್ ಡಿಪ್ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಅಲ್ಲಿ ಪುನಃ ಕ್ರೀಮ್ ಹಾಕ್ತೀವಿ ನಾವು. ನೋಡಿ, ಈ ಥರ ಡಿಪ್ ಮಾಡ್ಕೊಂಡ ಬ್ರೆಡ್ ತುಂಡುಗಳ ಮೇಲೆ ಪುನಃ ಕ್ರೀಮ್ ಹಾಕ್ಕೊಂಡ್ಬಿಟ್ಟು ಡ್ರೈ ಫ್ರೂಟ್ಸ್ ಹಾಕ್ಕೋಬೇಕು. ನೋಡಿ, ಸೆಂಟ್ರಲ್ಲಿ ಸೊ ಸ್ವಲ್ಪ ಕ್ರೀಮು ಸೆಂಟ್ರಲ್ಲಿ ಮಾತ್ರ ಹಾಕ್ಕೋಬೇಕು. ನೋಡಿ, ಈ ಥರ ಸ್ಟಫ್ಡ್ ಬ್ರೆಡ್ಡನ್ನು ಮಧ್ಯಭಾಗದಲ್ಲಿ ಪುನಃ ಕ್ರೀಮ್ ಹಚ್ಕೊಂಡ್ಬಿಟ್ಟು ಈ ಥರ ಸ್ವಲ್ಪ ರೌಂಡಾಗಿ ಸ್ಪ್ರೆಡ್ ಮಾಡಬೇಕು. ಇದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಉದುರಿಸ್ಕೋಬೇಕು. ಈಗ ನಿಮ್ಮ ಹತ್ರ ಚೆರ್ರಿ ಇದ್ದರೆ ಚೆರ್ರಿನೂ ಇಟ್ಕೋಬೋದು, ಕಿವಿ ಫ್ರೂಟ್ ಇದ್ದರೆ ಇಟ್ಕೋಬೋದು, ದ್ರಾಕ್ಷಿ ಆದರೆ ದ್ರಾಕ್ಷಿನೂ ಇಟ್ಕೋಬೋದು. ಇದು ಹೇಗೆ ಬೇಕಾದ್ರೆ ನೀವು ಗಾರ್ನಿಷ್ ಮಾಡ್ಕೋಬೋದು, ಅದು ನಿಮ್ಮ ಚಾಯ್ಸಿಗೆ ಬಿಟ್ಟಿದ್ದು.
ನಾನು ಇಷ್ಟೇ ಮಾಡಿದ್ದೇನೆ. ಒಂದು ಈ ಥರನೂ ಒಂದು ಸ್ವೀಟ್ ಟೈಪ್ ಇರಲಿ ಅಂತ ತೋರಿಸ್ತಾ ಇದ್ದೀನಿ. ಇಷ್ಟ ಇದ್ದವರು ಮಾಡ್ಕೋಬೋದು. ನೋಡಿ, ಬ್ರೆಡ್ಡನ್ನು ಹೀಗೂ ಸೈಡ್ಸ್ ಕಟ್ ಮಾಡಿಕೊಂಡು ಈ ಥರನೂ ಕ್ರೀಮ್ ಸ್ಯಾಂಡ್ವಿಚ್ ಥರ ಮಾಡ್ಕೋಬೋದು. ರೌಂಡಾಗೆ ಕಟ್ ಮಾಡಬೇಕು ಅಂಥೇಳಿ ಏನಿಲ್ಲ ಸೆಂಟ್ರಲ್ಲಿ. ನೋಡಿ, ನಾನು ಸೈಡ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನೇ ಡಿಪ್ ಮಾಡಿದರೆ ಆಯಿತು. ಈಗ ಈ ಥರ ಕ್ರೀಮ್ ಹಚ್ಕೊಂಡ್ಬಿಡ್ಬೇಕು. ಇನ್ನೊಂದು ಬ್ರೆಡ್ಡು ಸ್ಟಫ್ ಮಾಡೋಣ. ಹಾಕ್ಬಿಟ್ಟು ಬ್ರೆಡ್ಡನ್ನು ಸ್ಟಫ್ ಮಾಡಿಟ್ಟಿದ್ದೀನಿ. ನೋಡಿ, ಸ್ಕ್ವೇರ್ ಶೇಪ್ ಇರೋದ್ರಿಂದ ನಾನು ಕೂಡ ಸ್ಕ್ವೇರಾಗೆ ಮಾಡ್ಕೊಂಡಿದ್ದೀನಿ ಕ್ರೀಮನ್ನು. ಈಗ ಇದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಉದುರಿಸ್ಕೊಳ್ಳೋಣ. ಬೇರೆ ಇನ್ನೇನಾರ ಮಿಠಾಯಿ ಹಾಕ್ಕೋಬೋದು. ಇದು ಸ್ವಲ್ಪ ಕಲರ್ಫುಲ್ಲಾಗೆ ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೆ. ಸೆಂಟ್ರಲ್ಲಿ ಒಂದು ಜೆಮ್ಸ್ ಇಡ್ಬೋದು. ನೋಡಿ, ಹೀಗಿದೆ. ನಮ್ಗೆ ಹೇಗೆ ಬೇಕೋ ಹಾಗೆ ಅಲಂಕಾರ ಮಾಡ್ಕೋಬೋದು. ನೋಡಿ, ಈ ಥರ ನಿಮಗೆ ಯಾವ ಆಕಾರ ಬೇಕಾದ್ರೆ ಆ ಆಕಾರದಲ್ಲಿ ಕಟ್ ಮಾಡ್ಕೋಬೋದು. ಕಟರ್ಸ್ ಇದ್ದರೆ ಇನ್ನೂ ಚೆನ್ನಾಗಿ ಬರ್ಬೋದು. ಡೈಮಂಡ್ ಶೇಪು, ಹಾರ್ಟ್ ಶೇಪು, ಅಥವಾ ಯಾವ್ದಾರ ಫ್ರೂಟ್ ಶೇಪು, ಆ್ಯಪಲ್ ಶೇಪು, ಆ ಥರ ಪೈನಾಪಲ್ ಶೇಪು, ಆ ಥರ ಯಾವ ಥರ ಬೇಕಾದರೂ ನೀವು ಕಟ್ ಮಾಡಿಕೊಂಡು ಡೆಕೋರೇಟ್ ಮಾಡ್ಕೋಬೋದು. ಮಕ್ಕಳಿಗೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ತುಂಬ ಇಂಟ್ರೆಸ್ಟಿಂದ ತಿಂತಾರೆ. ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ನೋಡೋಕ್ಕೂ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣ ಪಾರ್ಟಿಗಳಿಗೂ ಈ ಥರ ಮಾಡ್ಕೋಬೋದು. ನೋಡ್ಕೊಂಡ್ರಲ್ಲ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಈ ಸ್ವೀಟ್ ನಿಮ್ಗೆ ಇಷ್ಟ ಆದರೆ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಕಮೆಂಟಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.